Welcome back to Samruddhi Creations YouTube ಚಾನಲ್ಗೆ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಶ್ರೀ ಕಾಮಧೇನು ಕ್ಷೇತ್ರ ಅಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ನಾನು ಹಾಗೆ ನನ್ನ ಕುಟುಂಬದವರು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಹೋಗ್ತಾ ಇರುವ ಹಾಗೆ ಒಂದು ರೂಟ್ ತೋರಿಸತ್ತೆ, ಅಂದರೆ ಒಂದು ಆ್ಯರೋ ಮಾರ್ಕ್ ಇದೆ, ಅಂದರೆ ದೇವಸ್ಥಾನಕ್ಕೆ ಹೋಗುವ ದಾರಿ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹೋಗ್ತಾ ಇರೋ ಹಾಗೆ ಕಾರ್ ತಂದವರಿಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಬೈಕ್ ತಂದವರಿಗೆ ಬೈಕ್ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವುದೇ ರೀತಿಯ ಅಮೌಂಟ್ನ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ ಪಾರ್ಕಿಂಗಿಗೆ. ಸೊ ನೀವು ದೇವಸ್ಥಾನದ ಒಳಗಡೆ ಹೋಗ್ತಾ ಇರೋ ಹಾಗೆಯೇ ಕೈ ಮತ್ತು ಕಾಲನ್ನ ಶುದ್ಧ ಮಾಡಿಕೊಂಡು, ಅಂದರೆ ವಾಶ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಸೊ ಅದಕ್ಕೂ ಕೂಡ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಅಂದರೆ ಯಾವ ಸೈಡ್ ಹೋಗಬೇಕು ಅನ್ನೋದನ್ನು ಕೂಡ ಇದೆ. ಮತ್ತು ದೇವಸ್ಥಾನ ತುಂಬ ವಿಶಾಲವಾಗಿದೆ. ಸೊ ಇಲ್ಲಿ ಹೋಗ್ತಾ ಇರಬೇಕಾದ್ರೇ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗತ್ತೆ. ಯಾಕಂದರೆ ರಾಯರನ್ನ ನಂಬ್ದವ್ರನ್ನ ಯಾವತ್ತೂ ರಾಯರು ಕೈ ಬಿಡೋಲ್ಲ, ಅದಂತೂ ಸತ್ಯವಾದ ಮಾತು. ಸೊ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಹೊರಗಡೆನ ಹೊರಗಡೆಯಿಂದ ನಾವು ಪ್ರಸಾದನ ರೆಡಿ ಮಾಡಿಕೊಂಡು ತಂದು ಇಲ್ಲಿ ಹಂಚೋದಾಗಲಿ ಆ ಥರದ್ದೆಲ್ಲ ಮಾಡೋ ಹಾಗಿಲ್ಲ. ಯಾಕೆ ಅಂತಂದರೆ ಆ ಥರದ ಒಂದು ಏನಾದರೂ ಆ್ಯಕ್ಟಿವಿಟಿ ಅಂದರೆ ನಾವು ಹೊರಗಡೆಯಿಂದ ಪ್ರಸಾದನ ಮಾಡಿ ಇಲ್ಲಿ ತಂದು ಹಂಚಿ ಸೊ ತಿಂದಂಥವ್ರಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದರೆ ಅದಕ್ಕೆ ದೇವಸ್ಥಾನದವರು ಜವಾಬ್ದಾರಿ ಆಗಿರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಆಚೆ ಸೈಡಿಂದ ನಾವು ತಿಂಡಿಗಳನ್ನು ತಂದು ಹಂಚೋದಾಗಲಿ ಅಥವಾ ಪ್ರಸಾದನ ಮಾಡಿಕೊಂಡು ತಂದು ಇಲ್ಲಿ ಹಂಚೋದಾಗಲಿ ಅದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. ಇಲ್ಲಿ ಭಾನುವಾರ ಹಾಗೆ ಗುರುವಾರ ಭಕ್ತಾದಿಗಳ ಜನಸಂಖ್ಯೆ ಜಾಸ್ತಿನೇ ಇರುತ್ತೆ. ಸೊ ನಾವು ಬಂದಿದ್ದು ಭಾನುವಾರ ಆದ್ರೂ ಕೂಡ ಸ್ವಲ್ಪ ರಶ್ಶು ಕಮ್ಮಿ ಇತ್ತು. ಆದ್ದರಿಂದ ದೇವರ ದರ್ಶನ ತಗೊಳಕ್ಕೂ ಕೂಡ ನಮಗೂ ಈಸಿ ಆಯಿತು. ಸೊ ಇವಾಗ ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆದ್ವಿ. ಎಂಟರ್ ಆಗ್ತಾ ಇರಬೇಕಾದ್ರೇ ಒಂದು ಸೈಡಲ್ಲಿ ನಮಗೆ ಕೌಂಟರ್ ಕಾಣಿಸ್ತು, ಇನ್ನೊಂದು ಸೈಡಲ್ಲಿ ಏನು ಅಂದರೆ ಬೋರ್ಡ್ ಕಾಣಿಸ್ತು. ಸೊ ಈ ಒಂದು ಬೋರ್ಡಲ್ಲಿ ಕಷ್ಟದಲ್ಲಿ ಇರೋರಿಗೆ ಗುರು ರಾಘವೇಂದ್ರ ಸ್ವಾಮಿಗಳು ರಾಯರು ಕೈ ಬಿಡದೆ ಕಾಪಾಡಿರೋದನ್ನು ನೋಡಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಯಾಕಂದರೆ ನಂಬಿದವರನ್ನು ಯಾವತ್ತೂ ಕೂಡ ಗುರು ರಾಘವೇಂದ್ರ ಸ್ವಾಮಿಗಳು ಕೈ ಬಿಡದೆ ಕಾಪಾಡ್ತಾರೆ. ಸೊ ಇನ್ನು ಈ ಕಡೆ ನಾವು ನೋಡಿದರೆ ತುಪ್ಪದ ದೀಪೋತ್ಸವ ಸೇವಾ ಕೌಂಟರ್ ಅಂತ ಇದೆ. ಸೊ ಈ ಒಂದು ಸೇವಾ ಕೌಂಟರ್ ಅಂದರೆ ಇಲ್ಲಿ ನಾವು ಯಾವ ಪೂಜೆಯನ್ನು ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅನ್ನೋದನ್ನು ಮಾಹಿತಿಯನ್ನು ಕಂಪ್ಲೀಟಾಗಿ ಕೊಡ್ತಾರೆ. ಹಾಗೆ ಗುರು ರಾಘವೇಂದ್ರ ಸ್ವಾಮಿಯ ನೂರ ಎಂಟು ಕೋಟಿ ನಾಮ ಅಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ ಅನ್ನೋ ಒಂದು ಬುಕ್ ಕೂಡ ಸಿಗತ್ತೆ. ನೀವು ಅದನ್ನು ಕೂಡ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಯಾವ ಪೂಜೆ ಮಾಡಿಸ್ಬೇಕು ಅನ್ನೋದನ್ನು ಕೂಡ ನೀವು ಅಲ್ಲಿ ತಿಳ್ಕೊಂಡು ಮಾಡಿಸ್ಬೋದು. ಈ ಒಂದು ಕೌಂಟರ್ಗೆ ನಾವು ಸಾಲಿನಲ್ಲಿ ಹೋಗಬೇಕಾಗತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ಅಂದರೆ ತುಪ್ಪದ ದೀಪ ಆರತಿ ಅಂತ ಹೇಳಿದ್ವಲ್ಲ, ಸೊ ಅದನ್ನು ನಾವು ತೊಗೊಳ್ಲಿಕ್ಕೆ ಈ ಒಂದು ಲೈನಲ್ಲಿ ಹೋಗಬೇಕಾಗತ್ತೆ, ಒಬ್ಬರಾದ ನಂತರ ಒಬ್ಬರ ಥರ. ಸೊ ತೊಗೊಂಡು ಇಲ್ಲಿ ಗುರು ರಾಘವೇಂದ್ರ ಸ್ವಾಮಿ ದೇವರಿಗೆ ಆರತಿನ ಬೆಳಗೋದು ತುಂಬ ವಿಶೇಷವಾದದ್ದು ಅಂತಿದೆ. ಏನಕ್ಕೆ ಅಂತಂದರೆ, ಸೊ ಇಲ್ಲಿ ಒಂದು ಐದು ತುಪ್ಪದ ಆರತಿ, ಅಂದರೆ ಐದು ಬತ್ತಿ ತುಪ್ಪದ ಆರತಿ, ಒಂಬತ್ತು ಬತ್ತಿ ತುಪ್ಪದ ಆರತಿ ಈ ಥರ ಇದೆ. ಸೊ ನಿಮಗೆ ಯಾವುದು ಓಕೆ ಅಂದರೆ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ತಗೊಂಡು ರಾಯರಿಗೆ ತುಪ್ಪದ ದೀಪದ ಆರತಿಯನ್ನು ನೀವಿಲ್ಲಿ ಬೆಳಗ್ಬೋದು. ಸೊ ನಾವಿಲ್ಲಿ ಒಂಬತ್ತು ತುಪ್ಪದ ಆರತಿಯ ಬತ್ತಿಯನ್ನು ತೊಗೊಂಡ್ವಿ. ನಾನು, ನನ್ನ ತಂಗಿ, ನಮ್ಮಮ್ಮ ಮೂರು ಜನನೂ ಕೂಡ. ಹಾಗೆ ದೇವರಿಗೆ ತುಪ್ಪದ ಬತ್ತಿಯಿಂದ ನಾನು, ನನ್ನ ತಂಗಿ, ನಮ್ಮಮ್ಮ ಮೂರು ಜನನೂ ಕೂಡ ಆರತಿಯನ್ನು ಬೆಳಗಿದ್ವಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಂತರ ಸಂಜೆ ಆರು ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ನಡೀತು. ಅದು ಕೂಡ ತುಂಬ ಖುಷಿ ಆಯಿತು. ಆ ಹಾಗೆ ನಂತರ ಏನು ಅಂತಂದರೆ ದೇವರ ಒಂದು ದರ್ಶನ ಪಡೆದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೇಗೆ ಅಂತಂದರೆ ರಾಯರನ್ನ ನಂಬಿದವ್ರಿಗೆ ಯಾವತ್ತೂ ರಾಯರು ಕೈ ಬಿಡೋದಿಲ್ಲ. ಯಾಕೆ ಅಂದರೆ ನಾನು ಇದು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ. ನೋಡಿದ ತಕ್ಷಣ ನನಗೆ ಇಲ್ಲಿಗೆ ಬರಬೇಕು ಅಂತ ತುಂಬ ಆಸೆ ಆಯಿತು. ಆದರೆ ರಾಘವೇಂದ್ರ ಸ್ವಾಮಿಗಳ ದೇವರ ಆಶೀರ್ವಾದ ಇಲ್ಲದೆ ನಾವು ಅವರ ಸನ್ನಿಧಾನಕ್ಕೆ ಅಥವಾ ಅವರ ದೇವಸ್ಥಾನಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ತುಂಬ ಜನರ ಬಾಯಲ್ಲಿ ನಾನು ಕೇಳಿದ್ದೀನಿ. ಸೊ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದಷ್ಟೇ, ದೇವರೇ ನನಗೆ ಈ ಒಂದು ಸನ್ನಿಧಾನಕ್ಕೆ ಅಂದರೆ ಕಾಮಧೇನು ಕ್ಷೇತ್ರಕ್ಕೆ ಬರೋ ಅಂತಹ ಅವಕಾಶನ ನನ್ನ ನನ್ನ ಕುಟುಂಬದವರಿಗೆ ಮಾಡಿಕೊಡಪ್ಪ ಅಂತ ನಾನು ಬೇಡ್ಕೊಂಡೆ. ಬೇಡ್ಕೊಂಡು ಎರಡೇ ದಿನಕ್ಕೆ ನಾವು ಇಲ್ಲಿ ಬಂದ್ಬಿಟ್ಟು ಈ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ತಗೊಂಡ್ವಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ರಾಯರ ಆಶೀರ್ವಾದ ಯಾರಿಗೆಲ್ಲ ಇದೆಯೋ ಅವರಿಗೆ ಖಂಡಿತವಾಗ್ಲೂ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ನನ್ನ ಜೀವನದಲ್ಲಿ ಕೂಡ ನಡೆದಿದೆ. ಸೊ ಅದಾದ ನಂತರ ಮಠದೊಳಗೆ ನಾವು ಎಂಟ್ರಿ ಆದ್ವಿ. ಮಠ ತುಂಬ ವಿಶಾಲವಾಗಿದೆ. ಹಾಗೆಯೇ ಇಲ್ಲಿ ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಎಷ್ಟೆಷ್ಟಾಗತ್ತೆ ಮತ್ತು ಈ ರಾಯರಿಗೆ ಯಾವ್ಯಾವ ಒಂದು ಪೂಜೆಗಳನ್ನು ಮಾಡಿಸ್ಬೋದು ಅನ್ನೋದನ್ನು ಕೂಡ ನಿಮಗೆ ಇಲ್ಲಿ ಡಿಸ್ಪ್ಲೇ ಬೋರ್ಡ್ ಹಾಕಿದ್ದಾರೆ. ಸೊ ನೀವಲ್ಲಿ ತಿಳ್ಕೊಬೋದು. ಯಾಕಂದರೆ ನಮಗೆ ಗೊತ್ತಿರಲ್ಲ ನಾವು ಯಾವ ಪೂಜೆ ಕೊಡಬೇಕು, ಹೇಗೆ ಮಾಡಿಸ್ಬೇಕು, ಏನು ಪ್ರೈಸಲ್ಲಿದೆ ಏನೂ ಗೊತ್ತಿರಲ್ಲ. ಸೊ ಅದನ್ನೆಲ್ಲ ಡೀಟೇಲಾಗಿ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ. ಸೊ ಅದಿಷ್ಟ ಆಯಿತು. ಎದುರುಗಡೆ ಮತ್ತೆ ಏನು ಅಂದರೆ ಒಂದು ಶಾಪ್ ಥರ ಮಾಡಿದ್ದಾರೆ, ಒಂಥರ ಪೂಜಾ ಭಂಡಾರ ಅಂತ ಹೇಳ್ಬಿಟ್ಟು. ಅಲ್ಲಿ ನಾವು ಒಳಗಡೆ ಹೋದರೆ, ಇಲ್ಲಿ ಕಾಣಿಸ್ತಿದೆ ನೋಡಿ ಎದುರುಗಡೆ, ಅಲ್ಲಿ ನೀವು ಒಳಗಡೆ ಹೋದರೆ ಸೊ ಅಲ್ಲಿ ನಿಮಗೆ ಗುರು ರಾಘವೇಂದ್ರ ಸ್ವಾಮಿಯ ದೇವರ ಫೋಟೋಸ್ಗಳು ಸಿಗತ್ತೆ. ಹಾಗೆ ಐಡಲ್ ಅಂದರೆ ಮೂರ್ತಿಗಳು ಸಿಗತ್ತೆ. ನೀವು ಮನೆಗೆ ತೊಗೊಂಡು ಹೋಗಿ ಪೂಜೆ ಮಾಡ್ಬೋದು. ಮತ್ತು ರಾಯರ ಫೋಟೋನ ನೀವು ಅಲ್ಲಿ ತೊಗೊಂಡೋಗಿ ಅಂದರೆ ಅಲ್ಲಿಂದ ನೀವು ಪರ್ಚೇಸ್ ಮಾಡಿ ನೀವು ನಿಮ್ಮ ಮನೆಯಲ್ಲಿ ತೊಗೊಂಡು ಹೋಗಿ ಪೂಜೆ ಮಾಡ್ಬೋದು. ಸೊ ಈ ಥರದ ಒಂದು ಮೂರ್ತಿಗಳಾಗಿರ್ಬೋದು, ಕ್ಯಾಲೆಂಡರ್ ಥರ ಆಗಿರ್ಬೋದು, ಅದನ್ನೆಲ್ಲ ಇಟ್ಟಿದ್ದಾರೆ. ಸೊ ನಾವು ಒಳಗಡೆ ಹೋಗ್ಬಿಟ್ಟು ರಾಘವೇಂದ್ರ ಸ್ವಾಮಿಯ ಎರಡು ಫೋಟೋಸ್ನ ತೊಗೊಂಡ್ವಿ. ಹಾಗೆ ಚಿಕ್ಕದು ಎರಡು ಏನು ಅಂತಂದರೆ ಕಾರಿಗೆ ಅಂಟಿಸ್ಲಿಕ್ಕೆ ರಾಘವೇಂದ್ರ ಸ್ವಾಮಿದು ಸ್ಟಿಕ್ಕರ್ ಕೂಡ ತೊಗೊಂಡ್ವಿ. ಸೊ ಇದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಅಲ್ಲಿ ಹೋಗಿ ನಾವು ಬೇಡ್ಕೊತಿರೋ ಹಾಗೆ ನಮ್ಮಲ್ಲಿ ಏನೋ ಒಂಥರ ಒಂಥರ ಏನೋ ಚಿಲುಮೆ ಅಂತ ಹೇಳ್ತೀವಲ್ಲ, ಅಂದರೆ ನಮ್ಮ ಮನಸ್ಸಿನಲ್ಲಿ ಒಂಥರ ನೆಮ್ಮದಿ ಅದೆಲ್ಲ ಸಿಗತ್ತೆ. ಸೊ ಇದು ನನಗಾದ ಅನುಭವ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗಿದ್ದೀರೋ ಅವರಿಗೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಗುಡ್ ಎಕ್ಸ್ಪೀರಿಯನ್ಸು. ಸೊ ಅದಾದ ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಇಲ್ಲಿ ನಾವು ದೇವರ ಪ್ರಸಾದವನ್ನು ತೊಗೊಂಡ್ವಿ. ದೇವರ ಪ್ರಸಾದವನ್ನು ತಿಂದು ತಿನ್ಕೊಂಡು ಹಾಕ್ತಿದ್ದಂಗೆ ಸಂಜೆ ಆಗಿಬಿಟ್ಟಿತ್ತು. ನೋಡಿ, ದೂರದಿಂದ ನಿಮಗೆ ಟೆಂಪಲ್ ತೋರಿಸ್ತಿದ್ದೀನಿ. ಆಲ್ರೆಡಿ ಸಂಜೆ ಆಗಿತ್ತು. ಸಂಜೆ ತನಕ ನಾವು ಸ್ಪೆಂಡ್ ಮಾಡಿದ್ರೂ ಕೂಡ ಎಲ್ಲೂ ಕೂಡ ನಮಗೆ ಟೈಮ್ ಹೋಗ್ತಿದೆ ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ನನಗೆ ತುಂಬ ಖುಷಿ ಆಯಿತು. ಹಾಗೆಯೇ ನಾನು ಆ ದೇವಸ್ಥಾನದಲ್ಲಿ ಕುತ್ಕೊಂಡು ಸುಮ್ಮನೆ ಹಾಗೆ ದೇವ್ರ ಧ್ಯಾನ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ತಂಗಿ ಬಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ಲು. ಸೊ ಹಾಗಾಗಿ ನನಗೆ ಸ್ವಲ್ಪ ಹಾಗೆ ನಗು ಬಂತು. ಸೊ ಈ ಒಂದು ಸನ್ನಿಧಾನಕ್ಕೆ ಬಂದು ಯಾರೆಲ್ಲ ಆಶೀರ್ವಾದ ತೊಗೊಳ್ತೀರೋ ಅವರಿಗೆ ನಿಜವಾಗ್ಲೂ ಒಂದು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.